ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದಿ ನೋಡಿ. ಬನ್ನಿ, ಟೈಮು ಬೆಳಗ್ಗೆ ಐದೂವರೆ ಆಗೈತಿ ಟೈಮು. ನೀವು ಸಂಜೆನ್ಯಾಗ ನಿದ್ದೆ ಬಾ ಬಂದ್ಬಿಡ್ತ್ರಿ, ಮತ್ತು ಕರೆಂಟ್ ಬಂದು ರೀ. ವಿಡಿಯೋ ಗಪ್ ಮಾಡಿಂದ ಮತ್ತು ಎಷ್ಟು ಸೀರೆ ಪಿಕೋ ಹಾಕಿ ನೋಡಿ, ಕಾಣ್ತಾವಿಲ್ಲ ನೋಡಿ. ಹದಿನಾರು ಸೀರೆ ಪಿಕೋ ಹಾಕೀನಿ, ನಾನು ನಾಲ್ಕೇ ಅದಾವ ರೀ ಹಾಕು. ಆ ಕಡೆ ಆ ಕಡೆ ಅದಾವಲ್ರಿ ನಾಲ್ಕೇ. ಅವು ನಾಲ್ಕೇ ಸೀರೆ ಪಿಕೋ ಹಾಕ್ಬೇಕ್ರಿ. ಇವಾಗ ಐದೂವರೆಗೆ ಟೈಮು. ಇಪ್ಪತ್ತು ಸೀರೆ ಹದಿನಾರು ಹಾಕೀನಿ ರೀ, ನಾಲ್ಕು ಉಳ್ಸೀನಿ ರೀ. ಸಂಜೆನ್ಯಾಗ ಕರೆಂಟ್ ಬಂದ್ಬಿಟ್ಟು ಹೊಳ್ಳಿ ಅಷ್ಟು ಹಾಕೊಂಡು ನೋಡಿ. ಬನ್ನಿ, ಇವಾಗ ಬೆಳಗ್ಗೆ ನಿನ್ನೆ ಊರಿಗೆ ಹೋಗ್ಬೇಕಂತ ನಾ ಮಾಡಿದ್ದೀನಿ ರೀ. ಎಷ್ಟು ಆಸೆ ಇಟ್ಕೊಂಡಿದ್ದೆ ಊರಿಗೆ ಹೋಗ್ಬೇಕಂತ. ಇವು ಸೀರೆ ಪಿಕೋ ಹಾಕೋ ಸಲಾಗ ನಿಂತು ನೋಡಿರಿ. ಅವು ನಾಲ್ಕು ಹಾಕಿ ಮಡಿಚಿಟ್ಟು ಸೀರೆ ಮಡಚಿಟ್ಟು ಸಿಗ್ತೀನಿ ನೋಡಿ ನಿಮಗೆ. ಮತ್ತು ಊರಿಗೆ ಹೋಗೋದೊಂದು ಹಾಲಿಲ್ಲ ರೀ, ಲೇಟ್ ಭಾಳ ಹತ್ತು ಇನ್ನು ಹತ್ತು ಗಂಟೆ ಆದ ಟೈಮು. ಮುಕ್ಕೊಂಬಿಟ್ಟಿರಿ. ಕರೆಂಟ್ ಬಂದು ರೀ. ಹಂಗೆ ನಾ ಮುಕ್ಕೋಬೇಕು ಅನ್ನೋರಾಗನೇ ಅವು ಐದು ಸೀರೆ ಪಿಕೋ ಹಾಕಿ ಸುಸ್ತಾಕತ್ರ ಮುಕ್ಕೊಂಬಿಟ್ಟೆ. ಶ್ರಾವಣಿನ ಮುಕ್ಕೊಂದಾಡ್ರಿ, ಐದುವರೆ ಆಗೈತೆ, ಆರಕ್ಕೆ ಹೇಳ್ತೀನಿ ಆಡ್ರಿಕಿ. ಆಯ್ತಾರು ಐತಲ್ರಿ, ಮುಕ್ಕೊಲ್ ಬಿಡ ಅಂತ ನೆಬ್ಸಿಲ್ಲ. ಹಂಗೆ ಬಂದು ನೋಡಿರಿ ಎದ್ದು ನಾನು ಸ್ವಲ್ಪ ಮಾರಿ ತಕ್ಕೊಂಡು ಅವ ನಾಲ್ಕು ಸೀರೆ ಪಿಕೋ ಹಾಕಿ ಅಷ್ಟು ಇಪ್ಪತ್ತು ಸೀರೆ ಮಡ್ಚ್ಬೇಕಲ್ರಿ. ಬರ್ರಿ ಮಡಿಸ್ತೀನಿ ಯಾರ್ಯಾರು ಅಂತೇಳಿ ಇಟ್ಟು ಹೋದ್ನಿ ಅಂದ್ರೆ ಪುಟ್ಟ ಕೊಡ್ತಾವಳ್ರಿ. ಮತ್ತು ಸೀರೆ ಅವು ನಾಲ್ಕು ಪಿಕೋ ಹಾಕಿ ಮತ್ತೆ ಮಡಿಚ್ಕೇಳಿ ಸಿಗ್ತೀನಿ ನೋಡಿ ನಿಮಗೆ. ನೋಡಿ ಸ್ನೇಹಿತರೆ, ನಾನು ಅವಾಗೆ ಪಿಕೋ ಐದೂವರೆಗೆ ಎದ್ದೀನಿ ರೀ ಕರೆ, ಆದ್ರೆ ಆರಿಲ್ಲ ನೋಡ್ರಿ ಪಿಕೋ ಹಾಕೋದು. ಯಾಕಂದ್ರೆ ನೀರು ಬಂದಿದ್ದು ರೀ, ನೀರು ತುಂಬ್ಕೊಂಡೆ, ಕುಡಿಯಾಕ ನೀರು ತುಂಬಿಟ್ಟು ಮತ್ತು ಇದು ರೀ ಬಾಂಡೆ ತಿಕ್ಕಿದೆ. ಬಾಂಡೆ ತಿಕ್ಕಿ ಮತ್ತು ಥಂಡಿ ಇತ್ತಲ್ರಿ, ಹೊಡ್ನಿ ಹಾಕೊಂಡು ಹೋಗಿದ್ದೀನಿ ರೀ. ಥಂಡಿ ಐತಿ, ತಲೆ ಕಟ್ಕೊಂಡು ಬಿಚ್ಕೇರಿ ಇವು ಸೀರೆ ಮಡ್ಸಕತ್ತು. ಇದು ಪುಟ್ಟಕ್ಕ ಸೀರೆ ನೋಡಿರಿ, ಚಂದ ಐತೆ, ಹೆಂಗೈತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಹೆಂಗೈತೆ ಹೇಳ್ರಿ ಸೀರೆ. ಪುಟ್ಟಕ್ಕರು ಯಾರಿದ್ದು ರೀ ಇಪ್ಪತ್ತು ಸೀರೆ ಅದ ನೋಡಿ. ಇಪ್ಪತ್ತು ಸೀರೆಯಾಗ ಏನು ನಾಲ್ಕು ಸೀರೆ ಪಿಕೋ ಹಾಕ್ಬೇಕು ರೀ. ಇಷ್ಟು ಮಡಿಸ್ತೀನಿ ರೀ. ನಿನ್ನೆ ಸಂಜೆನಾಗ ಆಲಿಲ್ಲ ರೀ, ಹದಿನಾರು ಸೀರೆ ಪಿಕೋ ಹಾಕಿದೆ, ಮಡ್ಸೋದಾಲಿಲ್ಲ. ಮುಂಜಾನೆ ಕೆಲಸ ಭಾಳ ನೋಡ್ರಿ. ನಿನ್ನೆ ಊರಿಗೆ ಹೋಗ್ಬೇಕಂದೆ, ಊರು ಊರಿದಾಗಿಲ್ಲ. ಇವತ್ತರ ಯಾ ಎಷ್ಟಕ್ಕೆ ಹೋಗ್ತೀನಿ ಎಷ್ಟಕ್ಕಿಲ್ಲ ನಿಮ್ಗೂ ಶೇರ್ ಮಾಡ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ಇವತ್ತು ಊರಿಗೆ ಹೋಗ್ತೀನಿ ಕೋರ್ ಜಾತ್ರೆಗೆ. ವಿಡಿಯೋ ಮತ್ತೆ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ನೋಡ್ಕೊತಾ ಬರ್ರಿ. ಮತ್ತೆ ಸಿಗ್ತೀನಿ ರೀ ಸೀರೆ ಮಡ್ಚಿಂದ. ಸ್ನೇಹಿತರೆ, ಎಷ್ಟು ಸೀರೆ ಮಡ್ಚಿಟ್ಟಿನಿ, ಹದಿನಾರು ಸೀರೆ ಅದ ನೋಡಿ ಅವು. ಇಲ್ಲೇ ನಾಲ್ಕು ಸೀರೆ ಪಿಕೋ ಹಾಕಕತ್ತಿ, ಒಂದು ಹಾಕೀನಿ, ಇದನ್ನೊಂದು ಹಾಕಬೇಕು, ಅವು ಎರಡು ಹಾಕಬೇಕು. ಪಿಕೋ ಹಾಕಿ ಮತ್ತೆ ಸಿಗ್ತೀನಿ ರೀ. ಟೈಮ್ ಭಾಳ ಆಗೈತಿ ಇವಾಗ, ಏಳು ಗಂಟೆ ಹಾಕಿ ಬಂದೈತಿ. ಒಟ್ಟು ಮಡಿಚಿ ಇಟ್ಕೇರಿ ಏಳು ಏಳುವರೆ ಆಗಿರ್ಬೇಕು ಟೈಮು. ಇನ್ನು ಕಸ ಗುಡ್ಸಿಲ್ಲ ನೋಡ್ರಿ, ಇನ್ನು ಕಸ ಗುಡ್ಸಿಲ್ಲ, ಮನೆ ತೊಳಿಬೇಕು. ಆಯ್ತಾರ ಎಲ್ಲ ಯಾವ ಹೊತ್ತಿಗೆ ಊರಿಗೆ ಹೋಗೋಕ್ಕಾಗತ್ತೆ ನೋಡಿರಿ. ಮಾಡೋರ್ಲಿಕ್ಕೆ ಎಲ್ಲ ಮಾಡಿಟ್ಟು ಹೋಗ್ಬೇಕು, ಊರಿಗೆ ಲೇಟ್ ಆಗಿಬಿಡ್ತು ನೋಡಿರಿ. ನೀರು ಬಂದಿದ್ದು ನೀರು ತುಂಬಿನಿ, ಬಾಂಡೆ ತಿಕ್ಕಿನಿ, ಒಳಗಿನ ಕಸ ಗುಡ್ಸಿ ಹೊರಗಿನ ಕಸ ಗುಡ್ಸಿ ಅಂಗಳ ಸನಿಹ ಕಸ ಗುಡ್ಸಿಲ್ಲ ರೀ. ಇವತ್ತೆಲ್ಲ ಮಾಡ್ಕೋತೀನಿ ನೋಡಿರಿ. ಲೇಟ್ ಆತ್ರಿ ಇವತ್ತು, ಏನು ಮಾಡೋದು. ಮತ್ತೆ ಸಿಗ್ತೀನಿ ರೀ ನಿಮಗೆ. ನೋಡಿ, ಇಷ್ಟು ಸೀರೆ ಪಿಕೋ ಹಾಕೋದು ಕಂಪ್ಲೀಟ್ ಮುಗೀತು. ಇವು ನಾಲ್ಕು ಪತ್ಲ ಹಾಕಿ ನೋಡಿ. ಇಷ್ಟು ಜಂಪರ್ ಪೀಸು ಅವೆಷ್ಟು ಜಂಪರ್ ಪೀಸು ನೋಡಿ. ಈಗ ಮಿಷನ್ ಕಿತ್ತು ವಜ್ಜೆ ಐತೆ ನೋಡಿರಿ, ಬ್ಯಾಸರ ಕಿತ್ತಾಕ ಕಿತ್ತಲೇಬೇಕು ನೋಡಿರಿ. ಬರ್ರಿ ಕಿತ್ತಿಡ್ತೀನಿ. ಮಿಷನ್ ಕಿತ್ತದಂದ್ರೆ ಬ್ಯಾಸರ ಆಗುತ್ತೆ ನೋಡ್ರಿ. ಅಜ್ಜಿರಿ ಮಿಷನ್ ಭಾಳ.
ಕಿತ್ತುದು ಇಡುದು ಹಣೆ ಹೈರಾಣ ಐತೆ ನೋಡ್ರಿ ಮನುಷ್ಯ ಮೊದ್ಲ. ಇದಕ್ಕೊಂದು ಅರ್ಬಿ ಹಾಕಿ ಒಚ್ಚಿಟ್ಟು ಬಿಡ್ತೀನಿ ರೀ. ಎಣ್ಣೆ ಉಣ್ಸೀನಿ ಇರ್ತದಲ್ಲ ಕಿತ್ತಾಗಿ ಮಿಷನ್ ಹಾಕಿ ಕುದಿಸ್ ನೋಡಿ. ಎತ್ತದು ಕಿತ್ತಾಡ್ರಿ ಒಲಿ ಹೊತ್ನ್ಯಾಗ ಇದು ಬೇಕ್ರಿ, ಪಿಕೋಕ ಅದು ಬೇಕು. ಅದು ಇಪ್ಪತ್ತು ಸೀರೆ ಇದ್ದ ಅದಕ್ಕೆ ಇಪ್ಪತ್ತು ಹತ್ತು ಹಿಂಗೆ ಸೀರೆ ಪಿಕೋ ಹಾಕಿ ನೋಡ್ರಿ ಒಮ್ಮೆ. ಇವು ಕುಂದ್ರದ ವಜ್ಜಿ ಇವು. ರಿಪೀಟ್ ಎಣ್ಣೆ ಉಣಿಸ್ಬಿಡ್ತೀನಿ ರೀ. ಈಗ ಎಣ್ಣೆ ಉಣಿಸ್ಬೇಕು, ಎಷ್ಟು ಆಯಿಲ್ ಹಾಕ್ತೀವಿ ಅಷ್ಟು ಚಲೋ ನೋಡ್ರಿ. ಮಿಷನ್ಗಳು ಕೆಡಗಲ್ರಿ. ಕ್ಲಿಕ್ ಮಾಡಿ ಬಂದ್ ಮಾಡಿ,
ಹ್ಮ್.
ಚಲೋ ಮಾಡಿ.
ಹ್ಮ್.
ಯಾವಾಗ ಬಂದ್ ಮಾಡಿ?
ಈಗ ಈಗ ಚಾಲು ಮಾಡೋಣ.
ಅವ್ರವ್ರ ಹಳೆ ಹೊಸ ಸೀರೆ ಹಾಕಿರ್ತೀನಿ ನೋಡಿ ನಾನು. ಬಂದ್ ಮಾಡ್ತೀನಿ ನೋಡಿ ಸ್ನೇಹಿತರೆ. ಅಷ್ಟು ಬಟ್ಟೆ ಪಿಕೋ ಹಾಕಿ ಮಡಿಚಿಟ್ಟು ಅಂಟು ಮಾಡಿ ನೋಡಿ. ಮಿಕ್ಸರ್ಗೆ ಹಾಕೊಂಡು ಅಂಟು ಮಾಡಿ ಹಿಟ್ಟು ನಾದಿನಿ. ಸದೊಂದಿಷ್ಟು ಬ್ಯಾಳೆ ಕುದಿಯಾಕ್ತೀನಿ ರೀ. ಈಗ ಅಂಟಿನ ಬೊಗಣಿ ಐತೆ ನೋಡ್ರಿ ಇಲ್ಲಿ ಕಟ್ಟಿಗೆ ರೀತಿ. ಅಂಟು ಮಸ್ತ್ ಆಗೈತಿ. ಬನ್ನಿ ಒಂದು ಸ್ವಲ್ಪ ಬುತ್ತಿ ಹೋದ್ರಾತಂತ, ಬ್ಯಾಳೆ ಪಲ್ಯ ಚಪಾತಿ ಮಾಡಿದ್ರಾತಂತ. ಇದು ಪುಟಾಣಿ ಅಂಟು ಮಾಡಿ ನೋಡಿ. ಅವಸರ ಅವಸರ ಆತ್ರಿ ಹಾಗೆ, ಆದ್ರೆ ಮಸ್ತ್ ಬಂದೈತ್ರಿ ಅಂಟು. ಹೆಂಗೆ ಬಂದೈತೆ ಹೆಂಗಿಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಯಾರಿಗೆಲ್ಲ ಅಂಟು ಇಷ್ಟ ಕಮೆಂಟ್ ಹಾಕ್ರಿ. ಮಸ್ತ್ ಬಂದೈತೆ ನೋಡಿರಿ, ಮೆತ್ತಗೆ ಬಂದೈತೆ ರೀ. ಒಂದು ಮೂರು ತೋರಿಸ್ತೀನಿ ತಡ್ರಿ. ಈಗ ಬಾಯಾಗಿಟ್ರೆ ಕರಗತ್ತೆ ನೋಡಿರಿ ಅಂಟು. ನಮ್ಮ ಮಾಮಾರ ಜೀವ್ರಿ, ನಮ್ಮ ಅಕ್ಕ ಗಂಡ ಊರಿಗೆ ಹೊಂಟಿಲ್ಲ ಅದಕ್ಕಂತ ಮಾಮಾರಿಗೆ ಅಂಟ್ರಿ, ಅಕ್ಕಾಗ ಚಪಾತಿ ಪಲ್ಯ ಇಷ್ಟ. ನನ್ನ ಚಪಾತಿ ಇಷ್ಟ ರೀ ಅಕ್ಕಾಗ. ಮಾಮಾರು ನಾ ಮಾಡಿದ ರೊಟ್ಟಿ ಸಜ್ಜಿ ರೊಟ್ಟಿ ಅಂಟು ಭಾಳ ಇಷ್ಟ ನಮ್ಮ ಮಾಮಾರಿಗೆ. ನಮ್ಮ ಅಕ್ಕರಿಗೆ ಏನೈತಿ ಚಪಾತಿ ಇಷ್ಟ ರೀ. ಚಪಾತಿ ಬ್ಯಾಳೆ ಪಲ್ಯ ಭಾಳ ಇಷ್ಟ ರೀ ಆಕಿನ ಕೈಯಂದು. ಅದಕ್ಕಾಗಿ ಹಿಟ್ಟು ನಾದಿಟ್ಟೀನಿ ರೀ. ಒಂದಿಷ್ಟು ಅಂಟು ಮಾಡ್ಕೊತೀನಿ, ಒಂದಿಷ್ಟು ಬ್ಯಾಳೆ ಪಲ್ಯ ಇದು ಹಸಿಮೆಣ್ಸಿನ್ಕಾಯಿ ಹಚ್ಚಿ ಖಾರದ ಪುಡಿ ಹಾಕಿ ಮಾಡ್ಕೊತೀನಿ ರೀ. ಬ್ಯಾಳೆ ಪಲ್ಯ ಮಾಡೋ ತೋರಿಸ್ತೀನಿ ಬನ್ನಿ. ಇವಾಗ ಏನೈತಿ ಬಡ ಬಡ ಇದಿಟ್ಟು ಕಟ್ಟಿಟ್ಟು ತಿಕ್ಕಿ ಮನೆ ತೊಳಿತೀನಿ ರೀ. ಮನೆ ತೊ ಹತ್ತಾಗೈತಿ ಟೈಮು. ಊಟ ಅಡ್ಗೆ ಮಾಡ್ಕೊಂಡು ಮನೆ ತೊಳ್ಕೊಂಡು ಪೂಜೆ ಮಾಡಿಬಿಡ್ತೀನಿ ನೋಡಿ. ಮಾಡಿ ಊರಿಗೆ ಹೋಗ್ಬಿಡ್ತೀನಿ ರೀ ಹಂಗೆ. ರೀ ಮನೆ ತೊಳೆದೆ, ಅಡ್ಗೆ ಮನೆ ತೊಳ್ದು ನೋಡಿ. ಗ್ಯಾಸ್ ಇದು ಬ್ಯಾಳೆ ಕುದಿಯಾಕೆ ಇಟ್ಟೀನಿ ರೀ. ಚಪಾತಿ ಹಿಟ್ಟು ನಾದೀನಿ, ಆಗಾಯಿ ನಾದೀನಿ ಬಿಡಿ ಹಿಟ್ಟು. ಈಗ ದೇವ್ರ ಮನೆ ತೊಳ್ದೀನಿ ರೀ. ಪರ್ಸಾಲಿ ತೊಳಿಬೇಕು, ಇನ್ನು ಹಾಸ್ಗೆ ಮಡಚಬೇಕು. ಹತ್ತು ಹದಿನೈದು ಆಗೈತೆ ಟೈಮ್. ಯಾವ್ದು ಮಾಡೋದು ಯಾವ್ದು ಬಿಡೋದು ನೋಡಿ. ಇವು ಬ್ಯಾಳೆ ಕುದಿಲ್ರಿ, ಪರ್ಸಾಲಿ ಕಸ ಹೊಡ್ಕೊಂಡು ಮನೆ ತೊಳ್ಕೊಂಡು ಬರ್ತೀನಿ ರೀ. ಹಂಗೆ ಪಲ್ಯ ಮಾಡಿ ಚಪಾತಿ ಮಾಡಿ ನೀರು ಕಸ ಅವನಿ ನಾಷ್ಟ ಮಾಡಿಲ್ರಿ ಆಕಿ ಉಪ್ಪಿಟ್ಟು. ಅವ್ರ ದೊಡ್ಡಮ್ಮ ಉಪ್ಪಿಟ್ಟು ಕೊಟ್ಟಿದ್ದು ಮಾಡಿಲ್ರಿ. ಪ್ಯಾನ್ ಹಚ್ಚೀನಿ ರೀ ಆರ್ಲಿ ಅಂತ. ಮಳೆ ಬರಾಕತ್ತೈತೆ ನೋಡಿ, ಸಣ್ಣಗೆ ಮಳೆ ಬರಾಕತ್ತೈತೆ ರೀ. ಹಿಂದೆ ನಮ್ಮ ಮುಸುರು ಅದಾವೆ ರೀ ನೋಡಿ, ಸಣ್ಣಗೆ ಹವಾ ಸುಮಾರು ಐತೆ ನೋಡಿರಿ ಇವತ್ತು. ಹತ್ತಾದ್ರೂ ನಾ ಬಿಸಿಲು ನೋಡಿ. ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ್ ನಿಮಗೆ. ಅಡುಗೆ ಕಸ ಹುಡುಗಿ ಎಲ್ಲ ತೊಳ್ಕೊಂಬಂದು ಚಪಾತಿ ಮಾಡ ಪಲ್ಯ ಮಾಡ ಸಿಗ್ತೀನಿ ನೋಡಿ.
ನೋಡಿ ಚಪಾತಿ ಮೆತ್ತ ಬಾಯಾಗಿಟ್ರೆ ಕರ ನೋಡಿ. ನಾ ಚಪಾತಿ ನಮ್ಮ ಅಕ್ಕ ಭಾಳ ಇಷ್ಟ ಚಪಾತಿವು, ಅದಕ್ಕೆ ಚಪಾತಿ ಮಾಡ್ಕೊಂಡೇನಿ ರೀ. ಬಾಂಡೆ ತಿಕ್ಕಬೇಕು. ಶ್ರಾವಣಿ ಊಟ ಮಾಡಾಕತ್ತಾಳ್ರಿ, ಜಳಕ ಮಾಡಿಸ್ಬೇಕು. ನಾ ಜಾಕಿಲ್ರಿ ಶ್ರಾವಣಿ, ಹನ್ನೆರಡು ಆಗೈತಿ ಟೈಮ್. ಎಲ್ಲ ಅಡುಗೆ ಆತು, ಅಡುಗೆ ಆತ್ರಿ. ಇವಾಗ ಚಪಾತಿ ಮುಚ್ಚಿಟ್ಟು ಬಾಂಡೆ ತಿಕ್ಕಿ ಬಟ್ಟೆ ಒಗ್ದಾಕಿ ಆಕಿನ ಜಳಕ ಮಾಡಿಸಿ ನಾನು ಜಳಕ ಮಾಡಿ ಪೂಜೆ ಮಾಡಾಸಿ ಜಳಕ ಮಾಡಿ ಸಿಗ್ತೀನಿ ರೀ ನಿಮಗೆ. ನೋಡಿ ಒಂದು ಸ್ವಲ್ಪ ಚಹಾ ಮಾಡ್ಕೊಳಕತ್ತೀನಿ ರೀ. ಟೈಮ್ ಅಂದು ಹನ್ನೆರಡು ಮ್ಯಾ ಹನ್ನೆರಡುವರೆ ಆಗೈತೆ ರೀ. ಇನ್ನೂ ಜಾಕಿಲ್ಲ ಶ್ರಾವಣಿದು ಜಾಕಿಲ್ಲ ನೋಡ್ರಿ. ಹಂಗೆ ಕೆಲಸ ಅಷ್ಟು ಪ್ಯಾಕ್ ಮಾಡಿದೇನಿ ರೀ ಬಟ್ಟೆ, ಯಾವ ಜಾತ್ರೆಗೆ ಉಟ್ಕೋಬೇಕಲ್ಲ ಹಿಂಗಾಗಿ ತೊಗೊಂಡು ನೋಡಿ ಬ್ಯಾಗ್ ಪ್ಯಾಕಿಂಗ್ ಮಾಡಿದೆ. ಇನ್ನೇನು ಬುತ್ತಿ ಕಟ್ಕೊಳೋದು ಅಂಟು ಮಾಡೀನಿ ರೀ. ಬೇಳೆ ಪಲ್ಯ ಚಪಾತಿ ಮಾಡೀನಿ, ಬುತ್ತಿಗೆ ಕಟ್ಕೊಂಡು ಹೋಗೋದು ಒಂದೇ ನೋಡಿ. ಮಳೆ ಒಂದು ಬರಾಕತ್ತಿ ಬಿಟ್ಟೈತೆ ನೋಡಿರಿ. ಬಾಂಡೆ ಅದ ತಿಕ್ಬೇಕು, ಬಾಂಡೆ ತಿಕ್ಬೇಕು, ಬಟ್ಟೆ ಒಗಿಬೇಕು. ಮಳೆ ಬರಾಕತ್ತೈತ್ರಿ ಇಲ್ಲೇ, ಯಾವಾಗ ಹೆಂಗೆ ಹೋಗ್ಬೇಕು ನೋಡ್ರಿ ಮಳ್ಯಾಗ. ಚಹಾ ಮಾಡ್ಕೊಂಡೀನಿ ರೀ. ಶ್ರಾವಣಿ ಇಟ್ಟು ಚಹಾ ನಾ ಇಟ್ಟು ತಿಂದ್ರಾತು. ಚಹಾ ಬಿಸ್ಕಿಟ್ ತಿಂದು ಕೇರಿ ಒಗ್ಯಾಣ ಬಾಂಡೆ ಮಾಡಿ ಜಳಕ ಮಾಡಿ ಪೂಜೆ ಮಾಡಿದ್ರಾತಂತ ಓಡ ಬಿಸ್ಕಿಟ್ ತೊಗೊಂಬ ಹತ್ತು ರೂಪಾಯ್ದು ಎರಡು ನಿನಗೊಂದು ನನಗೊಂದು. ಈ ಸ್ನೇಹಿತರೆ ಜಳಕ ಆಯ್ತು. ಶ್ರಾವಣಿದು ಇನ್ನೂ ಜಳಕ ಮಾಡಿಸ್ಬೇಕ್ರಿ. ಹೋಗೋ ಹೊತ್ನ್ಯಾಗ ಮಾಡ್ಸಿರತ್ ಮಾಡಿಸ್ಲಿಲ್ಲ. ನಂದು ಜಳಕ ಆಯ್ತು ನೋಡಿ. ನಾನು ಬಾಟೆ ಬಾಂಡೆ ಮಾಡಿ ಹಂಗೆ ತಿನ್ಬೇಕಂದೆ ಇವತ್ತು ಆಯ್ತಾ ರೀ ಮನೆ ದೇವ್ರ ಹಂಗೆ ತಿಂದ್ರೆ ಹೆಂಗೆ ಅಂತೇಳಿ ಜಳಕ ಮಾಡಿ ಬಂದೀನಿ ರೀ. ಹೋಗಿ ಎರಡು ಚರಿಗೆ ಇಲ್ಲಿ ಬಿಸ್ಕಿಟ್ ತರ್ರಾಗನೆ ಶ್ರಾವಣಿ ಒಂದೆರಡು ನಾ ಒಂದೆರಡು ಬಿಸ್ಕಿಟ್ ತಿಂತೀವಿ ರೀ. ಫಸ್ಟು ಶ್ರಾವಣಿ ಊಟ ಮಾಡಿ ಬಿಡ್ರಕ್ಕೆ ಸಣ್ಣಕದ ಬಿಸ್ಕಿಟ್ ತಿಂದು ದೇವ್ರ ಪೂಜೆ ಮಾಡಿ ಬಟ್ಟೆ ಬಾಂಡೆ ಮಾಡಿ ಸಿಗ್ತೀನಿ ರೀ ನಿಮಗೆ. ಬಟ್ಟೆ ಬಾಂಡೆ ಮಾಡಿ ದೇವ್ರ ಪೂಜೆ ಮಾಡಿ ಎಲ್ಲ ಮಾಡಿ ಸಿಗ್ತೀನಿ ನೋಡಿ. ಬುತ್ತಿ ಕಟ್ಕೋಬೇಕ್ರಿ ನಾ. ಊಟ ಊಟ ಏನು ಮಾಡಲ್ಲ ರೀ. ಬಿಸ್ಕಿಟು ಶಾರ್ಟ್ ತಿಂದಿರ್ತೀನಲ್ಲ ಹಂಗೆ ಹೋಗ್ತೀನಿ ರೀ. ಹನ್ನೆರಡುವರೆ ಆಗೈತೆ ರೀ, ಎರಡು ಗಂಟೆ ಆಗೈತೆ ನಾ ಹೋಗ್ಬೇಕಂದ್ರೆ. ನಾ ಬಟ್ಟೆ ಅದಾವೆ ರೀ, ಬಾಂಡೆ ಅದಾವೆ, ದೇವ್ರ ಪೂಜೆ ಮಾಡೋದು ಇಷ್ಟ ಐತೆ ನೋಡಿರಿ. ರೆಡಿ ಆಗೋದು ಎಲ್ಲ ಬ್ಯಾಗ್ ರೆಡಿ ಮಾಡೀನಿ ರೀ. ಬುತ್ತಿ ಕಟ್ಕೊಂಡು ಊಟ ಮಾಡೋದು ಹೋಗೋದು. ಶ್ರಾವಣಿ ನಾವು ತಿಂದು ಮತ್ತು ಆಮೇಲೆ ಸಿಗ್ತೀನಿ ನೋಡಿ ನಿಮಗೆ. ಸ್ನೇಹಿತರೆ ಚಹಾ ಕುಡಿದು ನಾನು ಬಟ್ಟೆ ಬಾಂಡೆ ಎಲ್ಲ ಮಾಡಿದೆ. ಪೂಜೆನೂ ಆಗೈತೆ ನೋಡಿ, ಪೂಜೆನೂ ಆಗೈತಿ. ಹೋಗಕ್ಕೆ ರೆಡಿ ಆಗೀವ್ರಿ. ಅವ್ರಿಬ್ರು ಬರಾಕತ್ತಾರ ನನಗೆ ಕೂಡ. ಹೆಂಗೆ ಗೊತ್ತಾರ ನೋಡ್ರಿ ಕ್ಯಾಮ್ರಾದಾಗ ಬರ್ತೀನಿ ಅಂತೇಳಿ. ಬಟ್ಟೆನೂ ಹೋಗೋದು ಒಣಾಕಿ ನೋಡಿ. ರೆಡಿ ಆಗೇನ್ರಿ. ಶ್ರಾವಣಿನೂ ರೆಡಿ ಆಗ್ಯಾಳ. ಶ್ರಾವಣಿ ಬಾಯಿಲೇ ಅಮ್ಮ. ಶ್ರಾವಣಿನೂ ರೆಡಿ ಆಗ್ಯಾಳ. ಸಿಂಪಲ್ ರೆಡಿ ಮಾಡಿ ನೋಡ್ರಿ. ಮಳಿ ಬರಾಕತ್ತೈತಿ. ಹಾಯ್ ಯಾ ಶ್ರಾವಣಿ, ಎಲ್ಲಿಗೆ ಹೊಂಟಿ ಅಮ್ಮ?
ಹಾಯ್. ಮನಿಗೆ.
ಯಾವ ಊರಿಗೆ?
ಕೊಳೂರಿ.
ಬರ್ರಿ. ಅಕ್ಕಿನೂ ರೆಡಿ ಆಗ್ಯಾಳ. ಎಲ್ಲ ಪ್ಯಾಕ್ ಪ್ಯಾಕ್ ಮಾಡೀನಿ ರೀ. ಎಲ್ಲ ಕೆಲಸ ಆಗೈತ್ರಿ. ಎಲ್ಲ ಬಟ್ಟೆ ಬಾಂಡೆ ಎಲ್ಲ ಮಾಡ್ಕೊಂಡು ಹೊಂಟಿ ನೋಡ್ರಿ. ಹಿಂದಿನ ಕದ ಹಾಕಿ ಶ್ರಾವಣಿ.
ಹಿಂದೆ ಬರ್ರಿ, ಅಡುಗೆ ಮನೆ ಕಿಲಿ ಹಾಕೀನಿ, ಎಲ್ಲ ಪ್ಯಾಕ್ ಮಾಡಿ ನೋಡಿ ಬಟ್ಟಿ ಎಲ್ಲ ಮ್ಯಾಗಿ ಚಿಲ್ಕ ಹಾಕ್ಯಾವ. ಹೋಗೊಂಬರ್ರಿ. ಒಂದು ಕೈ ಚೀಲ ಒಂದು ಕ್ಯಾರಿ ಬ್ಯಾಗ್ ಆಗೈತೆ ನೋಡಿರಿ. ಇದು ಕೈ ಚೀಲ ಅರ್ಬಿ ತುಂಬಿನ್ರಿ. ಇದು ಬುತ್ತಿ ಕಟ್ಕೊಂಡೇನ್ರಿ. ಒಂದಿಟ್ಟು ಅಂಟು ಮಾಡಿದ್ನೆಲ್ಲ, ಅಂಟು ಬ್ಯಾಳಿ ಪಲ್ಯ ಚಪಾತಿ ಕಟ್ಕೊಂಡಿನಿ. ಬರೀ ಬಟ್ಟೆ ತುಂಬೈತೆ ನೋಡಿ. ಶ್ರವಣ್ ಕುಮಾರ ಶ್ರವಣಿ ಇವು ನನ್ನ ಜಾತ್ರೆ ಹಾಕೊಳಕ ಬರ್ರಿ ಹೋಗೋಣ. ನಾನು ರೆಡಿ ಆಗೀನಿ. ನಾನು ಹೆಂಗೆ ರೆಡಿ ಆಗೀನಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಸಿಂಪಲ್ ರೆಡಿ ಆಗಿ ನೋಡಿ. ಅದೇ ಸೀರೆ ಉಟ್ಕೋತಿಯಲ್ಲ ಅಕ್ಕ ಅಂತಿರ್ಬೇಕ್ರಿ. ಸೀರೆ ಜಂಪರ್ ಹೊಲಿಬೇಕ್ರಿ, ಜಂಪರ್ ಮ್ಯಾಚಿಂಗ್ ಜಂಪರ್ ಲರ್ಕ. ಇದು ಒಂದು ಮ್ಯಾಚಿಂಗ್ ಜಂಪರ್ ಐತಿ, ಇದನ್ನ ಉಟ್ಕೊಂಡು ನೋಡಿ. ಅಲ್ಲಿ ಜಾತ್ರೆ ಬೇರೆ ತೊಗೊಂಡೇನ್ರಿ ನಾಳೆ ಉಟ್ಕೊಳಕ. ಇವತ್ತು ಸುಮ್ಮ ಸಿಂಪಲಾಗಿ ಹೋಗ್ತೀನಿ ರೀ. ಸಂಜೆ ಕಡೆ ಏನೈತೆ ಕಾಳು ಹೊಳಿ ಹೋಗತ್ರಿ. ಭಾಗ ಒಂದು ಭಾಗ ಟೂ ಬರ್ತ ನೋಡ್ರಿ. ವಿಡಿಯೋ ಎಲ್ತಾಗತ್ರಿ ಇಲ್ಲಿದು ಅಲ್ಲಿದು ವಿಡಿಯೋ, ಅವರಂದು ಜಾತ್ರೆ ವಿಡಿಯೋ ಇದು ಕೂಡಿ ಭಾಗ ಒಂದು ಭಾಗ ಟೂ ಬರ್ತ ನೋಡ್ರಿ. ನೋಡಿ ಸಪೋರ್ಟ್ ಮಾಡಿ. ಬನ್ನಿ ಹೋಗೋಣ. ಇವಾಗ ಟೈಮ್ ಆಗೈತಿ, ಇಲ್ಲೇ ಎರಡೂವರೆ ಆಗೈತ್ರಿ. ಕೋರ್ಕ್ ಹೋಗ ಏಟಾಗತ್ತೆ ಏಟಿಲ್ಲ ನೋಡೋಣ ಬರ್ರಿ. ಹೂವು ಮೆಹಂದಿ ಒಯ್ಬೇಕಂತೀನಿ, ದ್ಯಾಸ್ ಆಗುತ್ತೋ ಇಲ್ಲ. ಇದು ಭಾಗ ಒಂದು ಬರ್ತ್ರಿ. ಕೋಳೂರ್ಗೆ ಹೋಗಿಂದ ಅಲ್ಲಿ ನಿಂತ ವಿಡಿಯೋ ಜಾತ್ರೆ ವಿಡಿಯೋ ಭಾಗ ಟೂ ಬರ್ತ ನೋಡ್ರಿ. ಇವತ್ತಿನ ಎರಡು ಭಾಗ ಒಂದು ಭಾಗ ಟೂ ಬರ್ತ್ರಿ. ಯಾಕೆ ವಿಡಿಯೋ ಎಲ್ಲಿ ತಗದ್ರಿ? ಇಲ್ಲಿದೆಲ್ಲ ಕೆಲಸ ಮಾಡಿದ್ದೆಲ್ಲ ಮಾಡೀನಿ ರೀ. ಶ್ರಾವಣಿನ ರೆಡಿಯಾಗಿ ಬರ್ರಿ ಹೋಗೋಣ. ನೋಡಿ ಇಲ್ಲಿ ಅಲ್ಲಿ ನಿಂತ ಬಂದೆ, ಒಂದು ಆಟೋ ಇಲ್ಲ ನೋಡ್ರಿ. ನಮ್ಮ ಊರಿಗೆ ಕೋಳೂರ್ಗೆ ಹೋಗ್ಬೇಕಂತೀನಿ, ಒಂದು ಆಟೋ ಇಲ್ರಿ. ಇದು ಹಡಲ್ಗೇರಿಯಾಗ ನೋಡ್ರಿ, ಸಾಲಿ ಮುಂದೆ ಒಂದು ಆಟೋ ಇಲ್ರಿ. ಇವತ್ತು ಆಯ್ತಾರಲ್ಲ ಆಟೋ ಇಲ್ಲ. ಶ್ರಾವಣಿ ಕುಂತಾಳ್ರಿ ನೋಡೋಣ, ಯಾವಾರ ಆಟೋ ಬಂದ್ರ ಹೋದ್ರಾತ್ರಿ. ಕುಂತಿ ನೋಡ್ರಿ ಇಲ್ಲಿ ಅಲ್ರಿ. ಒಂದು ಅರ್ಧ ತಾಸು ಆತ್ರಿ ಕುಂತು. ಗಾಡಿ ಸಾಲಾಗ ಸಮಸ್ಯೆ ಆಗ್ಬಿಟ್ಟೈತೆ ನೋಡಿ. ಗಾಡಿ ಒಂದಿಲ್ರಿ. ಅಪ್ಪಾಗಿದ್ರ ಸೈಕಲ್ನಾಗ ಇಳಿಸಿ ಬರ್ಬಾರ್ದು ನಾ ಅಂತೀನಿ, ಅವ ಹಂಗೆ ಹೊಂಟ ನೋಡ್ರಿ ನಕ್ಕೋತ. ಅಕ್ಕಿ ಶ್ರಾವಣಿ ಹಾಕತ್ತಾಳ್ರಿ. ಮತ್ತು ಕಡಿಕ್ ಒಂದು ಆಟೋ ಬಂತ್ರಿ. ಯಾರು ಇಲ್ಲ ನೋಡ್ರಿ ಆಟೋದಾಗ. ನಾನು ಶ್ರಾವಣಿ ಇಬ್ಬರೇ ಇದೀವಿ. ಹೊಂಟಿ ನೋಡ್ರಿ. ಬರ್ರಿ ಹೋಗೋಣ ಮುದ್ದೇಬಿಹಾಳಕ್ಕೆ ಹೋಗಿ. ಬಸ್ ಎಷ್ಟು ಗದ್ಲಿರ್ತಾವೋ ಏನಿಲ್ಲ ನಿಮ್ಗೆ ಶೇರ್ ಮಾಡ್ತೀನಿ ರೀ. ಊರಿಗೆ ಹೋಗುತ್ತಾನ ಕೋಳೂರ್ಗೆ ಹೋಗೋ ಹೋಗೋ ಹೋಗುತ್ತಾನ ಶೇರ್ ಮಾಡ್ತೀನಿ. ಮತ್ತು ಕೋಳೂರ್ಗೆ ಹೋಗಿಂದ ಅವ್ವ ಹೊಲಕ್ಕೆ ಹೋಗಿರ್ತಾಳೆ ರೀ, ಹೊಲ ಮನ್ಯಾಗ ಇರೋದಿಲ್ಲ. ಅವ್ವ ಬಂದಿಂದ ಮತ್ತು ಜಾತ್ರೆದು ಸಂಜಿಕ ದಿಂಡ್ರಿಕೆ ಅದು ಹೋಗ್ತಾರೆ ಜಾತ್ರೆದು. ಅದು ಭಾಗ ಟೂ ಭಾಗ ಒನ್ ಭಾಗ ಟೂ ಬರ್ತ ನೋಡ್ರಿ. ಇಲ್ಲ ಇಷ್ಟು ಪಾನಿಪುರಿ ತೊಗೊಂಡೆ ಶ್ರವಣ್ ಕುಮಾರ್ಗ. ಇದು ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ ಇದ್ರಿಗೆ ಐತೆ ನೋಡ್ರಿ ಪಾನಿಪುರಿ ಅಂಗಡಿ. ಈ ಕಡೆ ಮುದ್ದೇಬಿಹಾಳಕ್ಕೆ ಬಂದವ್ರಿಗೆ ಗೊತ್ತಿರ್ತ್ರಿ ಪಾನಿಪುರಿ ಎಲ್ಲಿ ಸಿಗ್ತಾವ ಅನ್ನೋದು. ಇಲ್ಲೇ ರೀ ಗೋಬಿ ಪಾನಿಪುರಿ ಸಿಗೋದು, ಆ ಕಡೆ ಸಿಗಲ್ಲ ನೋಡಿ. ಗೋಬಿ ತೊಗೋಬೇಕಂದೇನ್ರಿ, ಇವಾಗೇ ಮಾಡಲ್ಲ ಆಕತ್ರಿ. ಪಾನಿಪುರಿ ತೊಯ್ದ್ನಲ್ಲ, ಹಂಗೆ ಬಂದೆ. ಬರ್ರಾಗೆ ಬಸ್ ಹತ್ತಿತ್ರಿ, ಗದ್ಲಾನ್ ಗದ್ಲ. ನಮ್ಮ ಶ್ರಾವಣಿ ಮುಂದೆನೇ ಹತ್ತಿ ನಾನು ಸೀಟ್ ಹಿಡಿದ್ಬಿಟ್ಟಿಲ್ಲ ನೋಡ್ರಿ. ಶ್ರಾವಣಿ ಅದೊಂದು ಹೆಲ್ಪ್ ಮಾಡಿಲ್ಲ ನೋಡ್ರಿ. ಓಡೋಡಿ ಬಸ್ ಏನಾರು ಬರ್ರಾಗ ಮಮ್ಮಿ ಬಸ್ ಬಂತಂತೆ ಹತ್ತೇ ಬಿಡ್ತು. ಭಾರಿ ಹುಷಾರದ ನೋಡ್ರಿ ಆಕಿ. ಆ ಥರ ಬಸ್ ಸೀಟ್ ಹಿಡ್ದಾಳ್ರಿ. ನಾವು ಹತ್ತಿ ಗಾಡ್ಯಾಗ ಕುಂತೀವ್ರಿ. ಇಲ್ಲಿ ನೋಡ್ರಿ ಎಷ್ಟು ಗದ್ಲ ಐತೆ ಅಂತ. ಕೋಳೂರು ಜಾತ್ರೆ ಅಲ್ರಿ, ಕೋಳೂರು ಬಸ್ಸಿನ ತುಂಬಿರ್ತೈತೆ ನೋಡ್ರಿ ಕೋಳೂರಾಗ. ನಾ ಹತ್ತೋರು ಅದಾರ ರೀ. ಮತ್ತು ನೋಡಿ ಇಲ್ಲಿ ಎಷ್ಟು ಗದ್ಲ ಐತಿ. ನಾ ಬಸ್ಸು ಹೊಂಟ್ ನೋಡ್ರಿ ಇವಾಗ. ಬನ್ನಿ ಬಸ್ ಹೊಂಟೈತಿ. ನಾನು ಕೂಡ ಇಲ್ಲಿ ಕುಂತೀನಿ ನೋಡಿ ಕಿಟಕಿಗೆ. ಶ್ರಾವಣಿನೂ ಕುಂತಾಳ. ಬಸ್ ಅಂದ್ರೆ ಕಂಡಪಟ್ಟಿ ಗದ್ದಲ. ನಮ್ಮ ಶ್ರಾವಣಿ ಕೆಲಸ ಮಾಡಿದ್ರಿ, ಸೀಟ್ ಹಿಡಿದು ಸೀಟ್ ಹಿಡಿದು ಕೆಲಸ ಮಾಡಿದ್ಲು ನೋಡ್ರಿ.
ಮಾಡಕತ್ತಾರ ಶ್ರಾವಣ್ ಕುಮಾರ ಭಾಳ ಗದ್ದಲ ಮಾಡಕತ್ತಾನ. ಶ್ರಾವಣಿ ಹಾಯ್ ಮಾಡಕತ್ತಾವಳ್ರಿ. ವಿಡಿಯೋದ ನೋಡಂದೆ ನನಗೆ ಅಲ್ಲಿ ಗದ್ದಲ ಭಾಳ ಇತ್ತು ರೀ, ಮಾತಾಡಕ್ಕೆ ಆಗಲಿಲ್ಲ. ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ನೋಡಿ. ಬ ಪಬ್ಲಿಕ್ ಭಾಳ ಅಲ್ರಿ ನೋಡ್ರಿ. ಕೋಳೂರು ತೇರಿ ಬಸ್ ಹೊಂಟೈತ್ರಿ. ಶ್ರಾವಣಿ ಮುಂದೆ ಹೊಂಟಾಳ, ಶ್ರವಣ್ ಕುಮಾರ್ ಕುಂತ ನೋಡಿ. ಪಾನಿಪುರಿ ತಿನ್ ತಿನ್ಬೇಕಂತ ಕುಂತಾನ್ರಿ ಅವ, ಹಾಕಿ ಕೊಡ್ತೀನಿ ರೀ. ಮತ್ತೆ ಭಾಗ ಟೂ ವಿಡಿಯೋ ಬರ್ತಾ ನೋಡಿ, ಸಪೋರ್ಟ್ ಮಾಡಿ ಮತ್ತು.